ಅಖಿಲ ಭಾರತ ಮುಷ್ಕರದ ಭಾಗವಾಗಿ ಸಿಐಟಿಯು ನೂರಾರು ಕಾರ್ಮಿಕರು chickaballapura ನಗರದ ವಾಪಸಂದ್ರದಿಂದ ಶಿಡ್ಲಘಟ್ಟ ಸರ್ಕಲ್ವರೆಗೂ ಮೆರವಣಿಗೆ ನಡೆಸಿದರು. ನಂತರ chickaballapura Sidlaghatta ಸರ್ಕಲ್ನಲ್ಲಿ ರಸ್ತೆ ತಡೆ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳು ಕೂಗಿದರು.
ಬೇಕು, ಬೇಕು.
ಕೇಂದ್ರ ಸರ್ಕಾರ ಕಾರ್ಮಿಕರ ಕಾನೂನುಗಳು ಬದಲಾವಣೆ ಮಾಡಲು ಹೊರಟಿದ್ದು, ಇದನ್ನು ವಿರೋಧಿಸಿ ಸಿಐಟಿಯು ನೂರಾರು ಕಾರ್ಮಿಕರು ರಸ್ತೆ ತಡೆ ಮಾಡಿ ಪ್ರತಿಭಟನೆ ನಡೆಸಿದರು. ಪೊಲೀಸರು ರಸ್ತೆ ತಡೆ ಮಾಡಿದ ಕಾರ್ಮಿಕರನ್ನು ಬಂಧಿಸಿ ನಂತರ ಬಿಡುಗಡೆ ಮಾಡಲಾಯಿತು ಎಂದು ಮುನಿಕೃಷ್ಣಪ್ಪ ತಿಳಿಸಿದರು.
ಅವ್ರ ಮಕ್ಕಳು ಯಾರು ಕೂತ್ಕೊಳ್ಬೇಡಿ. ಎಲ್ಲ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಇವತ್ತು ಕಾರ್ಮಿಕರು ರೈತರ ಕೇಂದ್ರಗಳಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಬಂದ ಮೇಲೆ ಕಾರ್ಮಿಕ ಕಾನೂನುಗಳು ಏನ್ ಹಿಂದೆ ಇರ್ತಕ್ಕಂಥ 20 ಕಾನೂನುಗಳು ಅದು ವಾಪಸ್ ಪಡಿಬೇಕು. ನಾಳೆ ದಿವಸಗಳಲ್ಲಿ ಕೇಂದ್ರ ಸರ್ಕಾರ ನಮ್ಮ ಮಕ್ಕಳನ್ನ, ನಮ್ಮ ಬದುಕನ್ನ ಹಸನ ಮಾಡ್ಕೊಳ್ಳೋದಕ್ಕಾಗಲ್ಲ. ಅದೇನ ಜಾರಿ ಆದ್ರೆ ಮಾಲೀಕರು ಹೇಳ್ದಂಗೆಲ್ಲ ನಾವು ಕೇಳಬೇಕಾಗುತ್ತೆ. ಒಂದ್ ಕಡೆ ಆದ್ರೆ ಹಕ್ಕನ್ನು ಪಡೆಯಂಗಿಲ್ಲ. ಈ ಎಲ್ಲ ಸಮಸ್ಯೆಗಳು ಆ ನಾಲ್ಕು ಸಂಹಿತೆಗಳ ಸರ್ಕಾರ ಕೂಡಲೇ ವಾಪಸ್ ಪಡಿಬೇಕು. ಹಾಗೆ ದೆಹಲಿಯಲ್ಲಿ ರೈತರು ಹಾಗೆ ಹಾಗೆ ಬನ್ನಿ, ಮಧ್ಯ ಹೇಳ್ತೀನಿ, ಮಧ್ಯ ಬನ್ನಿ, ಎಲ್ಲ ಕಡೆ ಇರತಕ್ಕಂಥ ಮಧ್ಯ ಬನ್ನಿ ಮತ್ತೆ.
ಹಿಂದೆ ಬಗ್ರು.
ರೈತರ ಕಾರ್ಮಿಕರ ಹಲವಾರು ಬೇಡಿಕೆಗಳನ್ನು ಇಟ್ಟು ಇವತ್ತು ದೇಶವ್ಯಾಪ್ತಿ ಮುಷ್ಕರನ ಮಾಡ್ತಾ ಇದ್ವಿ. ಅದರಂತೆ ಈ ದಿನ ನಾವು chickaballapura ತಾಲೂಕಿನಲ್ಲಿ ರೈತರು ಕಾರ್ಮಿಕರು ಅಂದ್ರೆ ಬಿಸಿಯೂಟ ಅಂಗನವಾಡಿ ಕರ್ನಾಟಕ ಪ್ರಾಂತ ಸಂಘ ಹಳ್ಳಿ ಮಕ್ಕಳ ಸಂಘದ ವತಿಯಿಂದ ಈ ಹೋರಾಟ.
ಏ.
ಕರೆಕ್ಟಾಗಿ ಇಟ್ಕೊಳ್ಳಿ.
ಕೇಂದ್ರ ಸರ್ಕಾರ ಬಂದ ಮೇಲೆ ರೈತ ಮತ್ತು ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಜಾರಿ ಮಾಡ್ತಾ ಇದ್ದಾರೆ. ಇವತ್ತು ಕಾರ್ಮಿಕರ ಕಾನೂನುಗಳು 21 ಕಾನೂನುಗಳು ಏನಿತ್ತು ಆ ಕಾನೂನುಗಳನ್ನು ತೆಗೆದು ಇವತ್ತು 4 ನೀತಿ ಸಂಹಿತೆ ಕಾನೂನುಗಳನ್ನು ಇವತ್ತು ಜಾರಿ ಮಾಡಕ್ಕೆ ಹೊರಟಿದ್ದಾರೆ. ಅಂದ್ರೆ ಆ 4 ಕಾನೂನುಗಳನ್ನ ಜಾರಿ ಮಾಡಿದ್ರೆ ಎಲ್ಲ ಸಂಘ ಎಲ್ಲ ವಿಧದಲ್ಲಿ ರಂಗದಲ್ಲಿ ಕೆಲಸ ಮಾಡೋಂಥ ನೌಕರಿಗೆ ದೊಡ್ಡ ಪೆಟ್ಟಾಗುತ್ತದೆ, ಅವ್ರು ಬೀದಿ ಹೋಗೋಂಥ ಪರಿಸ್ಥಿತಿ ಇದೆ. ಆ ನಿಟ್ಟಿನಲ್ಲಿ ಆ ಕಾನೂನನ್ನು ವಾಪಸ್ ಪಡಿಬೇಕು. ಹಾಗೆ ರೈತರು ದೆಹಲಿಯಲ್ಲಿ ಸುಮಾರು ಒಂದು ವರ್ಷದ ಕಾಲ ಸುಮಾರು 780 ಜನ ಆ ಹೋರಾಟದಲ್ಲಿ ಮರಣ ಒಪ್ಪಿದ್ರು. ಆಗ ನರೇಂದ್ರ ಮೋದಿ ಸರ್ಕಾರ ಆ ಕಾನೂನುಗಳನ್ನ ವಾಪಸ್ ಪಡಿತೀನಿ ಅಂತೇಳಿ ಹೇಳ್ದಂಥ ಸರ್ಕಾರ ಕೊನೆಗೆ ಇದುವರೆಗೂ ಆ ಕಾನೂನುಗಳನ್ನ ವಾಪಸ್ ಪಡೀಲಿಲ್ಲ. ಕೂಡಲೇ ಆ ಕಾನೂನುಗಳನ್ನು ವಾಪಸ್ ಪಡಿಬೇಕು. ಹಾಗೆ ಕಾರ್ಮಿಕ ಕಾನೂನುಗಳನ್ನ ರದ್ದು ಮಾಡ್ಬೇಕಂತೇಳಿ ಈ ದಿನ chickaballapura taluk ಕೇಂದ್ರದಲ್ಲಿ ಇವತ್ತು ಒಂದು ರಸ್ತೆ ತಡೆ ಚಳವಳಿ ಮಾಡಿ ಪ್ರತಿಭಟನೆಯನ್ನ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಂಥ ಕೆಲಸನ ಇವತ್ತು ಮಾಡಿದ್ದೀವಿ. ಹಾಗೆ ಇವತ್ತು ಈ ಒಂದು ಚನ್ನರಾಯಪಟ್ಟಣದಲ್ಲಿ ಸುಮಾರು 1180 ದಿನಗಳ ಕಾಲ ಭೂ ಸ್ವಾಧೀನ ಮಾಡಬಾರ್ದು ಅಂತೇಳಿ ಹೋರಾಟ ಮಾಡಿದಂಥ ರೈತರು ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ದಿನಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಇದೇ ರಾಜ್ಯ ಸರ್ಕಾರ ಏನು ಒಂದು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಇದು ಸಿದ್ದರಾಮಯ್ಯನವರು ಆ ಹೋರಾಟದಲ್ಲಿ ಬಂದು ಅದು ಯಾವುದೇ ರೀತಿ ಭೂ ಸ್ವಾಧೀನ ಪಡೆಯೋದಕ್ಕೆ ಇದಿಲ್ಲ, ನಾನು ವಾಪಸ್ ಪಡಿತೀನಿ, ನಾನು ಸರ್ಕಾರ ಬಂದ ಅಂತೇಳಿ ಇವತ್ತು ಅದೇ ಕೆಲಸ ಅವರು ಮಾಡ್ತಾರೆ. ಕೂಡಲೇ ಎಲ್ಲ ಸಹ ರೈತರ ಮತ್ತು ಕಾರ್ಮಿಕರ ಒಂದು ಬೇಡಿಕೆಗಳನ್ನ ಈಡೇರಿಸ್ಬೇಕಂತೇಳಿ ಈ ದಿನ ಪ್ರತಿಭಟನೆ ಮುಖಾಂತರ ಎಚ್ಚರಿಕೆಯನ್ನು ಸರ್ಕಾರಗಳಿಗೆ ಕೊಟ್ಟಿದ್ದೀವಿ.
ಮಕ್ಕಳಿಗೆ ಅದು ಫೋಟೋ ಕ್ಯಾಪ್ಚರ್ ಮುಖಾಂತರನೇ ಕೊಡಬೇಕು. ಅದು eKYC ಮಾಡಬೇಕು. ಅದು ಆಧಾರ್ ನಂಬರ್ ಹಾಕಬೇಕು, ಮೊಬೈಲ್ ನಂಬರ್ ಹಾಕಬೇಕು, OTP ಬರುತ್ತೆ. ಅವರು ಹತ್ರ ಇರೋದಿಲ್ಲ, ಎಲ್ಲೋ ಇರ್ತಾರೆ. ಅದು OTPಗೂ ಬರಲ್ಲ ಬೇಗ. ಮತ್ತು ತೂಕ ಅಳತೆಗೂ ಅದು ಮಕ್ಕಳನ್ನ ಎತ್ಕೊಂಬಂದು ಹಾಕಬೇಕು. ಅದೆಲ್ಲ ಪ್ರತಿ ತಿಂಗಳು ಹಾಕ್ತಾ ಇರ್ತೀವಿ. ಅದೆಲ್ಲ ಮೊದಲಿಂದ ಹಾಕ್ತಾ ಇದ್ವಿ. ಆದರೆ FRS photo capture ಮಾತ್ರ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಅದು ಬಸ್ರಿನೇ ಬರಬೇಕು, ಮತ್ತು ಗರ್ಭಿಣಿನೇ ಬರಬೇಕು, ಇದು ಬಾಣಂತಿನೇ ಬರಬೇಕು. ಅವರು ಎಳೆ ಬಾಣಂತಿ ಆಗಿರ್ಬೋದು, ತುಂಬಿದ ಬಸ್ರಿ ಆಗಬೇಕು, ಅವ್ರದ್ದೇ ಫೋಟೋ ಕ್ಯಾಪ್ಚರ್ ಮಾಡಬೇಕು. ಅದು ಕಷ್ಟ ಆಗ್ತಾ ಇದೆ. ಟವರ್ ಇರೋದಿಲ್ಲ. ಅವ್ರನ್ನ ಮನೆಗೆ ಹೋದ್ರೆ ಅವ್ರ ಅತ್ತೆ ಮಾವ ಗಂಡ ಕಳಿಸೋದಿಲ್ಲ. ಎಳೆ ಬಾಣಂತಿನ ಕರ್ಕೊಂಡೋಗಿ ಏನಮ್ಮ ಮಾಡ್ತೀಯ ನೀನು, ನೀನು ಕೊಡೋ ಫುಡ್ಡೇ ನಮಗೆ ಬೇಡ, ನೀವು ಕೊಡೋದು ಏನು ಫುಡ್ ಕೊಡ್ತಾ ಇದ್ದೀರಾ, ನಮ್ಮ ಮನೆಯಲ್ಲಿ ಎತ್ಕೊಂಡೋಗಿ ನಾವು ಹಾಸ್ಪಿಟಲ್ಗೆ ಹಾಕ್ತೀವಿ, ಹೀಗೆಲ್ಲ ಮಾತಾಡಿ ಅವ್ರು ಬರೋದೇ ಇಲ್ಲ. ಆದರೂ ಇವರು ಟೈಮ್ ಕೊಡ್ತಾರೆ, ಇಷ್ಟು ತಾರೀಕು ಒಳಗಡೆ ಮುಗಿಸಿರ್ಬೇಕು, ಏನಾದರೂ ಮಾಡ್ಕೊಳ್ಳಿ ನೀವು ಆಫೀಸ್ನವರು, ನೀವೇನಾದರೂ ಮಾಡಿ ಮುಗಿಸಿರ್ಬೇಕು. ಅದು ಮುಗಿಸಿಲ್ಲ ಅಂದರೆ ಪ್ರತಿ ದಿನ ಪ್ರತಿ ಗಂಟೆಗೂ ವಾಟ್ಸಪ್ಪಲ್ಲಿ ಕಳಿಸ್ತಾ ಇರ್ತಾರೆ, ನಿಮ್ದು ಇಷ್ಟಿದೆ ಬಾಕಿ ಇದೆ, ಇಷ್ಟಾಗಿದೆ, ಇಷ್ಟು ಬಾಕಿ ಇದೆ, ಮಾಡಿ ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ಆದರೆ ನಂಗೆ ತುಂಬ ಪ್ರಾಬ್ಲಮ್ ಆಗಿದೆ. ಅದು FRS ಮಾತ್ರ ಫೋಟೋ ಕ್ಯಾಪ್ಚರ್ ತೆಗಿಬೇಕು. ಅದು ಕೇಂದ್ರ ಸರ್ಕಾರನೇ ಪೋಷನ್ ಟ್ರ್ಯಾಕರಲ್ಲಿ ಮಾಡಿರೋದು, ಮೋದಿಯವರೇ ಮಾಡಿರೋದು ಅದನ್ನು.
ಈಗ ಪ್ರತಿದಿನ ಅಪ್ಡೇಟ್ ಮಾಡಬೇಕಾದ ಫೋಟೋ ಕ್ಯಾಪ್ಚರು?
ಆದರೆ ಆ ಫೋಟೋ ಪ್ರತಿದಿನ ಅಲ್ಲ, ತಿಂಗಳಿಗೊಂದ್ಸರಿ. ಅಂದರೆ ಫೋನಲ್ಲೇ ಓಪನ್ ಕೊಡಬೇಕು. ಸ್ಕೂಲ್ದು 9:30 ಕೊಡಬೇಕು. ಮತ್ತು 4 ಗಂಟೆವರೆಗೂ ನಾವು ಕೆಲಸ ಮಾಡ್ತೀವಿ. ಮೊದಲಿಂದ ಮಾಡ್ತಾ ಇದ್ದೀವಿ, ಇವಾಗ ಅದೊಂದು ಹೊಸದಾಗಿ ತಂದಿದ್ದಾರೆ, ಅದೆಲ್ಲ ಮಾಡಬೇಕಾಗ್ತಾ ಇದೆ ಸರ್.
ಲಾಸ್ಟಲ್ಲಿ ಹೆಸರು ಕೇಳು,
ಅದೊಂದೇನವ?
ಅದು ಫೋಟೋ ಕ್ಯಾಪ್ಚರ್. ನಮ್ಗೆ ಸಂಬಳ ಎಷ್ಟು ಕೊಡ್ತಿದ್ದಾರೆ ಸರ್? ICDS ಬಂದು 50 ವರ್ಷ ಆಗಿದೆ, ನಮ್ಗೆ ಎಷ್ಟು ಕೊಡ್ತಿದ್ದಾರೆ? ನಾವೆಷ್ಟು ಕೆಲಸ ಮಾಡ್ತಾ ಇದೀವಿ, ಎಷ್ಟು ದುಡಿಸ್ಕೊಂತ ಇದ್ದಾರೆ? ಎಲ್ಲ ಡಿಪಾರ್ಟ್ಮೆಂಟ್ಗಳವರು ಏನು ಸ್ಕೀಮ್ ಬಂದರೂ ನಮಗೆ ಹೇಳ್ತಾರೆ ಮಾಡೋಕ್ಕೆ, ಎಲ್ಲ ನಾವೇ ಮಾಡ್ತಾ ಇದ್ದೀವಿ. ಆದ್ರೂ ನಮ್ಗೆ ಸಂಬಳ ಮಾತ್ರ ಯಾವುದು ಒಂದು ನಯ ಪೈಸಾ ಕೊಟ್ಟಿಲ್ಲ. ಎಷ್ಟು ವರ್ಷ ಆಗೋಗಿದೆ ಗೊತ್ತಾ ಸರ್? ಕೇಂದ್ರ ಸರ್ಕಾರ ಎಷ್ಟು ಕೊಡ್ತಾ ಇದೆ ನಮಗೆ? ಮಾಡ್ಬೋದಲ್ಲ. ಇವೆಲ್ಲ ತಂದಿರೋರು ಅದನ್ನು ಸಂಬಳನ ಎಕ್ಸ್ಟ್ರಾ ಕೊಡ್ಲಿ, ಮಾಡ್ತೀವಿ, ಮಾಡಲ್ಲ ಅಂತ ನಾವೇನು ಹೇಳಲ್ಲ. ನಮಗೆ ಕೆಲಸಕ್ಕೆ ತಕ್ಕಷ್ಟು ವೇತನ ಕೊಡ್ಲಿ, ಸಂಬಳ ಕೊಡ್ಲಿ, ನಮ್ಮನ್ನ ಅಧಿಕಾರಿಗಳು ಗೌರ್ಮೆಂಟ್ ಅಫಿಷಿಯಲ್ ಅಂತ ಮಾಡ್ಲಿ, ಕಾಯಂ ಮಾಡಿ, ಆ ಥರ ಮಾಡ್ಲಿ.
ಹೆಸರು ಕೇಳು.
ನಾವು ಮಾಡಲ್ಲ ಅಂತ ನಾವೇನು ಹೇಳೋದಿಲ್ಲ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಪ್ರಮೀಳಾ ಅಂತ ಸರ್. ನಮ್ಮದು ಗೋಪರ್ತಿ ಅಂಗನವಾಡಿ ಕೇಂದ್ರ, ಮಂಡಿಕಲ್ ಸರ್.
Okay madam.